JDS ಪಕ್ಷ ವಿರೋಧಿ ಚಟುವಟಿಕೆಯಲ್ಲಿ ಭಾಗಿಯಾಗಿರುವ ಬಿ.ಎಂ.ಕಿರಣ್ ಕುಮಾರ್ ರವರಿಗೆ ಪಕ್ಷದ ವರಿಷ್ಠರು ಶಿಸ್ತಿನ ಕ್ರಮ ತೆಗೆದುಕೊಳ್ಳಬೇಕೆಂದು JDS ಪಕ್ಷದ ಮುಖಂಡರು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಆಕ್ರೋಶ ವ್ಯಕ್ತಪಡಿಸಿದರು.
ಬಿ ಹೊಸಳ್ಳಿ ತಾಲೂಕು ಸೊಸೈಟಿ ಎಂಟಕ್ಕೆ ಎಂಟು ಗೆಲ್ಲಿಸ್ತಕ್ಕಂಥ ಸಾಮಾನ್ಯ ಕಾರ್ಯಕರ್ತರು. ಈ ಲೀಡರ್ಗಳಿಂದ ಯಾರೂ ಗೆದ್ದಿಲ್ಲ, ಸಾಮಾನ್ಯ ಜನದಿಂದ ಗೆದ್ದಿದೆ. ನಮ್ಮಲ್ಲಿ ಇವತ್ತು ಏನು ಕ್ಯಾಂಡಿಡೇಟ್ ಆಗವನೇ ಅವನು ಕಿರಣ ಅನ್ನೋನು ಸಂಬಂಧಿಕರಂತೆ. ಈ ಸಂಬಂಧ ಅಂತ ಹೇಳ್ಕೊಂಡು ನಮ್ಮ ಜೆ ಡಿ ಎಸ್ ಪಕ್ಷ ಮುಳುಗಿಸ್ತಾವ್ರೆ ಕೆ ಆರ್ ಪೇಟೆನಲ್ಲಿ. ಅದರಿಂದ ಅಂಥವ್ರನ್ನ ದೂರ ಇಟ್ಟು ನಮಗೆಲ್ಲ ಇಷ್ಟ ಮಾತಾಡೋಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಧನ್ಯವಾದ ಹೇಳ್ತಾ.
ಇವನಿಂದ ಕಾರ್ಯಕರ್ತನಿಂದ ಅನ್ಯಾಯ ಆಗಿದೆ. ಇವತ್ತು ಅವನು ನಮ್ಮ ಬೆಂಗಳೂರಲ್ಲಿ ನಡೀತಕ್ಕಂಥ ಸಭೆಯಲ್ಲಿ ಮುಂಚೂಣಿಯಲ್ಲಿ ಕೂತಿರ್ತಾನೆ. ಅದಲ್ಲದೆ ಇವತ್ತು ಅವತ್ತು ನಮ್ಮ ಸ ಬೆಂಗಳೂರಿನ ಬೆಳ್ಳಿ ಹಬ್ಬ ಸಭೆಗೆ ಹೋಗಿದ್ದಂಥ ಮಹಾನುಭಾವರು ಎಂಥವ್ರು ಅಂದರೆ, ಈ ತಾಲೂಕಿನ ಕಾಂಗ್ರೆಸ್ಸಿನ ನೇತೃತ್ವ ವಹಿಸುವಂಥ ಮಹಾನುಭಾವರುಗಳು, ಕಾಂಗ್ರೆಸ್ಸಿನ ಲೀಡರ್ಶಿಪ್ ಮಾಡುವಂಥವ್ರು ಹೋಗಿ ನಮ್ಮ ಜೆ ಡಿ ಎಸ್ ಶಾಲೆ ಹಾಕೊಂಡು ನಮ್ಮ ಜೆ ಡಿ ಎಸ್ನ ಬೆಳ್ಳಿ ಹಬ್ಬದ ಕಾರ್ಯಕ್ರಮ ಕೂತ್ಕೋತಾರೆ. ಪಕ್ಷದ ವರಿಷ್ಠರಿಗೆ ಈ ನಮ್ಮ ತಾಲೂಕು ಮಟ್ಟದಲ್ಲಿ ಅವರು ಎಂಥ ಮೋಸ ಮಾಡ್ತಾರೆ ಅನ್ನೋದು ತಿಳಿದಿಲ್ಲ. ಯಾಕೆ ನಮ್ಮ ಶಾಸಕರು ಹೇಳ್ಕೊಳಕ್ಕಾಯ್ತಾ ಇಲ್ಲ. ದಯಮಾಡಿ ನಮ್ಮ ಶಾಸಕರು ಯಾರು ಪ್ರಾಮಾಣಿಕರು ಯಾರು ಅಪ್ರಾಮಾಣಿಕರು ಅಂತ ಗುರುತಿಸಿ ಹೇಳಬೇಕು. ನಾನಾಗಲಿ ಇಲ್ಲಿರ್ತಕ್ಕಂಥ ಲೀಡರ್ಗಳಾಗಲಿ ಕುಮಾರಣ್ಣವ್ರನ್ನ, ದೇವೇಗೌಡ ಅಪ್ಪಾಜಿಯವ್ರನ್ನ, ನಿಖಿಲಣ್ಣವ್ರನ್ನ ಭೇಟಿ ಮಾಡೋದು ಸ್ವಲ್ಪ ಕಷ್ಟ. ದಯಮಾಡಿ ಶಾಸಕರೇ, ನಿಮ್ಮಲ್ಲಿ ಕೈ ಮುಗಿದು ಮನವಿ ಮಾಡ್ಕೊತೀನಿ. ಇವರು ಈ ನಮ್ಮ ತಾಲೂಕಲ್ಲಿ ನಮ್ಮ ಪಕ್ಷದ ವಾತಾವರಣನ ಯಾವ ಥರ ಹಾಳು ಮಾಡ್ತಾರೆ ಅಂತ ಇಡೀ ನಮ್ಮ ತಾಲೂಕಿನ ಎಲ್ಲ ಜೆ ಡಿ ಎಸ್ನ ನಿಷ್ಠಾವಂತ ಕಾರ್ಯಕರ್ತರಿಗೆ ಗೊತ್ತು. ದಯಮಾಡಿ ನಾವು ನಿಮ್ಮ ಜೊತೆ ಬರ್ತೀವಿ, ನಾವೆಲ್ಲ ಒಗ್ಗೂಡಿ ಹೋಗಿ. ಇವರು ಕಾಂಗ್ರೆಸ್ ಪಕ್ಷದ ದೊಡ್ಡ ದೊಡ್ಡ ಲೀಡರ್ಗಳಿದ್ದಾರೆ, ಅವ್ರನ್ನೆಲ್ಲ ಓವರ್ಟೇಕ್ ಮಾಡಿ ಇವರೇ ಕಾಂಗ್ರೆಸ್ ಪಕ್ಷದ ನೇತೃತ್ವವನ್ನು T A P C M S ಚುನಾವಣೆ ವಹಿಸಿದ್ದಾರೆ, ಡಿ ಸಿ ಬ್ಯಾಂಕ್ ಚುನಾವಣೆ ವಹಿಸಿದ್ದಾರೆ. ಆಮೇಲೆ ಎಲ್ಲ ಒಂದು ಡೆಲಿಗೇಟ್ ತಗೋಬೇಕಾದ್ರೆ ಅವ್ರು ಮುಂಚೂಣಿಲಿ ಹೋಗಿ ಮಾಡಿದ್ದಾರೆ. ಅವರು ಇವತ್ತು ನಮ್ಮ ಪಕ್ಷದ ಬೆಳ್ಳಿ ಹಬ್ಬದ ಸಭೆಗೆ ಹೋಗಿ ನಾವು ಜೆ ಡಿ ಎಸ್ನ ಕಾರ್ಯಕರ್ತರು ಅಂತ ಹೇಳ್ತಾ ಇದ್ರೆ, ದಯಮಾಡಿ ನಮ್ಮ ಪಕ್ಷದ ವರಿಷ್ಠರಲ್ಲಿ ಮನವರಿಕೆ ಮಾಡ್ಕೊಳ್ಬೇಕು ನಮ್ಮ ಎಮ್ ಎಲ್ ಎ ಸಾಹೇಬರು. ಅವ್ರ ಜೊತೆ ನಾವು ಕೂಡ ಬರ್ತೀವಿ. ದಯಮಾಡಿ ಇದೊಂದು ಕೆಲಸ ತುರ್ತು ಆಗದವ್ರೆ ನಮ್ಮ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಿಗೆ ಬಹಳ ನೋವಾಗುತ್ತೆ ಅಂತ.
ಪಕ್ಷ ಮತ ಕಾಂಗ್ರೆಸ್ಗೆ ಮತ ನೀಡ್ಬಿಟ್ಟು ಒಂದು ವೇಳೆ ಜೆ ಡಿ ಎಸ್ಗೆ ಮಾಡಿದೆ ಅಂತ ಹೇಳಿದ್ರೆ, ಜೆ ಡಿ ಎಸ್ ಕಾರ್ಯಕರ್ತರಲ್ಲಿದ್ರು, ಅವ್ರ ಜೊತೆ ಇದ್ದು ಅವರು ಎಲ್ಲ ಒಳ್ಳೇದ ಕೆಟ್ಟದ ನೋಡಿ ಆಮೇಲೆ ಬೇಕಾದ್ರೆ ಅವರು ಅನಂತರ ಅವರು ಹೋಗ್ಬೋದಾಗಿತ್ತು. ಆದ್ರೂ ಮತನ ಕಾಂಗ್ರೆಸ್ ಪಕ್ಷಕ್ಕೆ ಮತ ಚಲಾಯಿಸ್ಬಿಟ್ಟು ಒಬ್ಬರಿಗೂ ಕೈ ಸಿಕ್ತಂಗೆ ಕದ್ದೊಡ್ಡೋದು ಒಂದನೇದು ಆಯ್ತು, ಹೊರಟೋಗ್ಲಿ. ಎರಡನೇದು, ನಾವು ಫೋನ್ ಹಾಕಿ ಪುನಃ ಕರೆದ್ರು ಕೂಡ ನಾವು ಆ ಸಭೆಗೆ ಬರಲಿಲ್ಲ. ನಾವೇ ಫೋನ್ ಹಾಕಿ ಎಲ್ಲಿದೆಯಪ್ಪ ಪಪ್ಪ ಎಲ್ಲಿ ಅಂತ ಹೇಳಿದ್ರು, ಬರಲಿಲ್ಲ. ಎರಡನೇ.
ಸರಿ ಆಯ್ತು, ನೀನು ಔಟ್ಕೊಂಡು. ಮೂರನೇದು, ಇದೇ ಬಾಲಣ್ಣ ಹತ್ರ ಹೋಗಿ ನೀವು ಚನ್ನರಾಯಪಟ್ಟಣದಲ್ಲಿ ನಮ್ಮನ್ನ ಈ ತರ ಈ ತರ ಜೆ ಡಿ ಎಸ್ ಕಾರ್ಯಕರ್ತರು ನಮ್ಮನ್ನ ಇದು ಮಾಡ್ಬಿಟ್ಟಿದ್ರು, ನಮ್ಮನ್ನ ರಾಜಿ ಮಾಡಿ ಬನ್ನಿ ಅಂತ ಹೋಗಿ ಬಾಲಣ್ಣನ ಹತ್ರ ನೀವು ಬೇಡಿಕೆ ಇಟ್ಟಿದ್ದೀರಿ. ಯಾಕೆ ನಮ್ಮ ತಾಲೂಕಲ್ಲಿ ಅಲ್ಲ, ಬಾಲಣ್ಣ ತಕ ಹೋಗ್ಬಿಟ್ರು ಅಂತ ನಾವು ಅದನ್ನ ಇದನ್ನ ಏನು ದೂರು ಕೊಡ್ತಾ ಇರಲಿಲ್ಲ. ಬಾಲಣ್ಣ ನಮ್ಮ ನಾಯಕರೇ, ನಮಗೆ ಅವ್ರು ನಮಗೂ ಶಾಸಕರೇ. ವಿಚಾರ ಹೇಳಿದ್ರು ಹೇಳೋದು ಇಲ್ಲಿ ಶಾಸಕರಿದ್ರಲ್ಲ, ಅವ್ರ ಗಮನಕ್ಕೆ ತರಬೋದಾಗಿತ್ತಲ್ಲ, ನನಗೆ ಈ ತರ ಇಲ್ಲಿ ತೊಂದರೆ ಆಯ್ತದೆ, ಅದರಿಂದ ಹಿಂಗೆ ಮಾಡಿದ್ರೆ ದೂರ ಕೊಡ್ಬೋದಾಗಿತ್ತಲ್ಲ, ಕೊಟ್ರ ಕೊಟ್ರ ಸ್ವಾಮಿ? ಕೊಡ್ಲಿಲ್ಲ. ನೀವು ಪಕ್ಷದೊಳಗೆ ಇದ್ಕೊಂಡು ಈ ಪಕ್ಷಕ್ಕೆ ಚೂರಿ ಹಾಕ್ತಾ ಇದ್ದೀರಿ. ಅಂತದ್ರಲ್ಲಿ ನೀವು ಬೆಳ್ಳಿ ಸಭೆ ಅಂತ ಕರೆದು ಹೋಗೋದು, ನೀವು ಯಾವ ಕಾರ್ಯಕರ್ತರಿಗೆ ನಾವು ಬರ್ತೀವಿ ಹೋಗಿ ಯಾರು ಕರ್ಕೊ ಹೋದ್ರಿ? ಸಭೆಗೆ ಹೋದ್ರಲ್ಲ, ನೀವೊಬ್ರು ಲೀಡ್ರು ಮಾಡಿದ್ದು, ಈಕೆ ಒಬ್ರು ನಿಮ್ಮನ್ನೊಬ್ರು ಲೀಡ್ರು ಮಾಡಿದ್ದು ಅಲ್ಲ ಸ್ವಾಮಿ, ನೀವು ಹೋದ್ರಲ್ಲ, ಯಾವ ಯಾವ ಕಾರ್ಯಕರ್ತರು ಕರ್ಕೊ ಹೋದ್ರಿ ಆ ಸಭೆಗೆ? ನನಗನ್ಸುತ್ತೆ ನೀವು ಅಲ್ಲಿ ಏನಾರೋ ಚಟುವಟಿಕೆ ನಡೆಸಕ್ಕೆ ಹೋಗಿದ್ದೀರಿ ಅಂತ ನಮ್ಮ ಮನಸ್ಸಿಗೆ ಅನ್ಸುತ್ತೆ. ಇಲ್ಲಿ ಮಾಡಿದ್ದೀನಿ, ಆ ಸಭೆನ ಅಲ್ಲೂ ಏನಾದ್ರು ಒಂದು ತೊಂದರೆ ಕೊಟ್ಟು ಬರ್ಬೇಕು ಅಂತ ಉದ್ದೇಶಪೂರ್ವಕವಾಗಿ ಹೋಗಿದ್ದೀರಿ ಅಂತ ನಮ್ಮ ಮನಸ್ಸಿಗೆ ಅನ್ಸುತ್ತೆ. ನೀವು ಈ ಸಭೆನ ಯಶಸ್ವಿಗೊಳಿಸಕ್ಕೆ ಬಂದವರೇ ಅಂತ ನಮ್ಮ ಮನಸ್ಸಿಗೆ ಅನ್ಸಲ್ಲ. ನೀವು ಇಲ್ಲಿ ಇಡೀ ತಾಲೂಕು ಜನ ಇದ್ದು ಒಂದು ಚುನಾವಣೆ ನಡೆಸೋವಾಗ್ಲೇ ನೀವು ಈ ತರ ಮಾಡಿ ಎಲ್ಲಾರು ಅಪಮಾನ ಕೊಟ್ಟು ಹೋದಾಗ ಆ ಸಭೆನ ಏನ್ ಮಾಡ್ತೀರಿ? ನಮ್ಗೆ ಅಷ್ಟೇ ಭಯ, ಏನಿಲ್ಲ. ನೀವು ಬಂದ್ರೆ ನಮ್ಗೇನು ಬೇಜಾರಲ್ಲ, ನೀವು ಎಲ್ಲಿ ಸಭೆಗೆ ಧಕ್ಕೆ ತರ್ತೀರ ಅಂತ ನಮಗೆ ಭಯ. ಏನ್ ಮಾಡ್ತೀರಿ? ಈಗ ಸುಮಾರು ಲಕ್ಷಾಂತರ ರೂಪಾಯಿ ದುಡ್ಡು ಹೊರಟೋಯ್ತು ಅವತ್ತು. ನೀವು ಇಲ್ಲಿ ಇಂಥ ನಡ್ಕೊಂಬಿಟ್ಟು ನೀವು ಏಕಾಗಿ ನಾನು ಸಾಲ ಹಾಕೊಂಡು ನಾನು ಜೆ ಡಿ ಎಸ್ ಅಲ್ಲಿ ನಿಮಗೆ ಮನಸ್ಸಲ್ಲಿ ಇದ್ರೆ ಏನಾದ್ರು ಜೆ ಡಿ ಎಸ್ ಅಲ್ಲಿ ನಾವು ಒಂದು ದಿವಸ ಎರಡು ದಿವಸ ಒಂದು ಅಧಿಕಾರ ಹೊಂದಿದ್ದೀನಿ ಅಂತ ಅದೇ ರೀತಿ ಕೆಲಸ ಮಾಡ್ತೀನಿ. ದಯವಿಟ್ಟು ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳೋದಿಷ್ಟೇ, ನೀವು ಏನಾದ್ರು ಜೆ ಡಿ ಎಸ್ ಅಲ್ಲೇ ಇರ್ತೀನಿ ಅನ್ನೋದಾದ್ರೆ ಈ ತಾಲೂಕು ಶಾಸಕರಿದ್ದಾರೆ, ಒಂದು ಸಭೆ ಸೇರಿಸಿ ನಾನು ಮಾಡಿದ್ದು ಈ ಥರ ಏನೋ ಮಾಡಿದ್ದೆ ತಪ್ಪಾಯ್ತು, ಯಾರು ಹೇಳಿಕೆ ಮಾತು ಕೇಳಿ ಮಾಡ್ಬಿಟ್ಟು ಅಂತೇಳಿ ಸಭೆ ಸೇರಿಸಿ ಸಭೆಯಲ್ಲಿ ಒಂದು ತೀರ್ಮಾನ ತಗೊಂಡು ಸಭೆ ಸಮಾರೋಹ ಬನ್ನಿ. ಇಲ್ಲ ಅಂದ್ರೆ ನೀವೇನೋ ಈ ಜೆ ಡಿ ಎಸ್ ಪಕ್ಷಕ್ಕೆ ಧಕ್ಕೆ ತರುವಂತ ಕೆಲಸ ಮಾಡಕ್ ನೀವು ಬರ್ತಾ ಇದ್ದೀರಿ ಅಂತ ನಮ್ಗೆ ಅನ್ಸುತ್ತೆ. ನಿಮ್ ನಿಮ್ ಚಟುವಟಿಕೆ ನೋಡೋದಾದ್ರೆ ಅಲ್ಲಿ ಹೋಯ್ತೀರಿ, ಅಲ್ಲೆಲ್ಲೋ ಪಟಾಕಿ ಹೊಡ್ಕೊಂಡು ಕಾಂಗ್ರೆಸ್ ಸಾಲ ಹಾಕೊಂಡು ಜೈಕಾರ ಹಾಕಿಸ್ತೀರಿ.
ಹಲೋ, ಇಲ್ಲ, ಒಂದು ಹತ್ತೇ ನಿಮಿಷ ಪ್ರೆಸ್ ಮೀಟ್ ನಡೀತಾ ಇದೆ, ಮುಗಿಸ್ಕೊಂಡು
ಅದು ಫೇಸ್ಬುಕ್ಕಲ್ಲೆಲ್ಲ ಬಂದು ಕಣ್ಣಾರ ನೋಡಿದ್ವಿ.
ಹತ್ತೇ ನಿಮಿಷ.
ಏನಿದು ನಿಮ್ಮದು? ಏನ್ ಸ್ವಾಮಿ, ನೀವೇನಾದ್ರು ಹೇಳ್ಬಿಟ್ಟು ಮಾಡಿ ಸ್ವಾಮಿ. ಗುಟ್ಟು ಗುಟ್ಟಲ್ಲೇ ಒಳಗೆ ಇಟ್ಕೊಂಡು ಅದೇನೋ ಮಾಡ್ದಂಗೆ ನೀವು ನೀವು ಜೆ ಡಿ ಎಸ್ ಪಕ್ಷದಲ್ಲಿ ಇರೋದೇ ಆದ್ರೆ ನೀವು ಮಾಡಿ ಸ್ವಾಮಿ, ಯಾವ್ದಾದ್ರು ಒಂದು ಸಭೆ ಸೇರಿಸಿ ಸ್ವಾಮಿ, ಆಮೇಲೆ ಬನ್ನಿ ಸಭೆ ಸಮಾರಂಭಕ್ಕೆ. ಇಲ್ಲ ಅಂದ್ರೆ ಈ ಜೆ ಡಿ ಎಸ್ ಇರೋ ಕಾರ್ಯಕರ್ತರು ಪ್ರಾಣ ಕೊಡಕ್ಕೆ ಈ ಪಕ್ಷಕ್ಕೆ ರೆಡಿ ಇದ್ದಾರೆ ಅಂತಾರೆಲ್ಲ ನೀವು ಕಾಡು ತಳ್ಳಬೇಡಿ ಸ್ವಾಮಿ. ನೀರು ನಳ್ಳು ನೀರು ಇದ್ರ ತಳ್ಳ ಕೆಲಸ ಮಾಡಬೇಡಿ. ನೀವು ಪ್ರಾಮಾಣಿಕವಾಗಿ ನಾನು ಜೆ ಡಿ ಎಸ್ ಇರೋದಾದ್ರೆ ಒಂದು ಸಭೆ ಮಾಡಿ ಫಸ್ಟು. ಆ ಸಭೆಗೆ ಉನ್ನತವಾದ ನಮ್ಮ ಜೆ ಡಿ ಎಸ್ ಎಂತೆಂಥ ಕಾರ್ಯಕರ್ತರು ಸೇರಿಸಿ ಮಾಡ್ಬಿಟ್ಟು ಬನ್ನಿ. ಇಲ್ಲ ಅಂದರೆ ಆ ಸಭೆಗೆ ನೀವು ಧಕ್ಕೆ ತರುವಂಥ ಕೆಲಸ ಮಾಡಬೇಡಿ ಅಂತೇಳಿ ನಾಲ್ಕು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ರೆ ಎಲ್ಲರಿಗೂ ನಾನು ಕೈ ಮುಗಿದು ಪ್ರಾರ್ಥನೆ ಮಾಡಿ ನಾನು ಮಾತು ಮುಗಿಸ್ತೇನೆ.
ಮುಖಂಡರುಗಳು ಈಗಾಗಲೇ ಸವಿಸ್ತಾರವಾಗಿ ಹೇಳಿದ್ದಾರೆ. ವಿಚಾರ ಇಷ್ಟೇ, ಏನಪ್ಪ ಅಂದರೆ ಒಬ್ಬ ಜಿಲ್ಲಾ ಉಸ್ತುವಾರಿ ಮಂತ್ರಿ ಒಬ್ಬ ಕಾಂಗ್ರೆಸ್ ಬೆಂಬಲಿತ ನಮ್ಮ ಬೆಂಬಲಿತ ಅಭ್ಯರ್ಥಿಗಳನ್ನ ಅಂತ ಹೇಳಿ ಅವ್ರು ಹದಿನೈದು ದಿವಸ ಮುಂಚೆನೆ ಅನೌನ್ಸ್ ಮಾಡ್ತಾರೆ ಇಡೀ ಜಿಲ್ಲೆ ಅಭ್ಯರ್ಥಿಗಳನ್ನ. ಆ ಇಡೀ ಜಿಲ್ಲೆ ಅಭ್ಯರ್ಥಿಗಳನ್ನ ಅನೌನ್ಸ್ ಮಾಡಿದಾಗ ನಮ್ಮ ತಾಲೂಕಲ್ಲೂ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಯಾಗಿ ಅಂಬರೀಷು ಆಯ್ಕೆ ಆಗ್ತಾರೆ ಅವ್ರ ಪಕ್ಷದಿಂದ. ಆ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗೆ ಒಬ್ಬರು ಇವರು ಏಜೆಂಟ್ ಆಗಿರೋಂಥ ವ್ಯಕ್ತಿ ನಮ್ಮ ಪಕ್ಷದ ಇಪ್ಪತ್ತೈದನೇ ವರ್ಷದ ಶುಭ ಸಮಾರಂಭಕ್ಕೆ ಹೋಗ್ತಾರೆ. ಅಂದರೆ ಇಲ್ಲಿ ಮಂತ್ರಿಗಳ ಹತ್ರ ಮತ್ತು ಇಲ್ಲಿ ಕಾರ್ಯಕರ್ತರ ಹತ್ರ ಇಲ್ಲಿ ಲೋಕಲ್ ಆಗಿ ಅವ್ರು ಕಾಂಗ್ರೆಸ್ಸು ಬೆಂಗಳೂರಲ್ಲಿ ಹೋಗಿ ಸಭೆ ಸಮಾರಂಭದಲ್ಲಿ ನಾನು ಜೆ ಡಿ ಎಸ್ ಅಂತ ಹೇಳ್ಕೊಳಕ್ಕೆ ಇವ್ರಿಗೆ ಅರ್ಹತೆ ಏನಿದೆ? ಇವ್ರಿಗೆಲ್ಲ ನಾಚಿಕೆ, ಏನು ಮಾನ ಮರ್ಯಾದೆ ಇಲ್ಲದಂಥ ವ್ಯಕ್ತಿಗಳಪ್ಪ ಇವರು ತಾಲೂಕಲ್ಲಿ. ಇದನ್ನ ನಮ್ಮ ಪಕ್ಷದ ಪ್ರತಿಯೊಬ್ಬ ಕಾರ್ಯಕರ್ತರಿಗೂ ಗೊತ್ತು. ಆದರೆ ಇವ್ರಿಗೆ ಮಾನ ಮರ್ಯಾದೆ ಇದೆಯೋ ಇಲ್ವೋ ಗೊತ್ತಿಲ್ಲ. ಅಲ್ಲೋಗ್ಬಿಟ್ಟು ನಾನು ಜೆ ಡಿ ಎಸ್ ಅಂತ ಹೇಳ್ಕೊಳ್ಳೋದು, ಜೆ ಡಿ ಎಸ್ನ ಯಾವ ಕಾರ್ಯಕರ್ತರಿಗೆ ಹೋಗಿ ಸಾಕು ಇದು ಹೇಳಿದ್ರು ಅವರ ಇದಕ್ಕೆ, ಇಲ್ಲ ಯಾವ ಸಭೆಗಳು ಬಂದಿದ್ದರು, ಇಲ್ಲ ಕುಮಾರಣ್ಣನ ಸಭೆಗಳು ಬಂದಿದ್ದಾರ, ಈ ಇದೆಲ್ಲ ಇವರಿಗೆ ಮಾನ ಮರ್ಯಾದೆ ಇದ್ದಿಲ್ವಾ? ನಾವಿನ್ನೂ J D S J D S ಅಂತ ಹೇಳ್ಕೊಳ್ಳೋಕೆ ಇಲ್ಲಿ ಕಾಂಗ್ರೆಸ್ ಏಜೆಂಟ್ ಅಭ್ಯರ್ಥಿಗೆ ಏಜೆಂಟ್ ಆಗಿರೋದು ಅಲ್ಲೋಗಿದ್ದು ಇಲ್ಲಿ ಪ ಅಲ್ಲಿ ಇಲ್ಲಿ ಕಾ T A P C M S ನಡೆದಂಥ ಚುನಾವಣೆಯಲ್ಲಿ ಎಲ್ಲ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳಿಗೂ ಇಲ್ಲಿ ಏನೇನು ಹೋಗಿದ್ದಾರೆ ಅವರೆಲ್ಲ ಓಪನ್ ಆಗಿ ಸಪೋರ್ಟ್ ಮಾಡಿದ್ದಾರೆ, ಅದೇನು ಮುಚ್ಚುಮರೆ ಏನಿಲ್ಲ. ಇಲ್ಲಿ ನಾನು ಜೆ ಡಿ ಎಸ್ಸು ಅಂತ ಬೆಂಗಳೂರಲ್ಲೋ ಇನ್ನಂತವ ಹೇಳ್ಕೊಳ್ಳೋದ್ರಲ್ಲಿ ಇದೆಲ್ಲ ಒಂದು ಕಡೆ ನಮ್ಮ ಪಕ್ಷದ ಗೌರವಕ್ಕೆ ಕುಂದು ತರಕ್ಕೆ ಮತ್ತು ಎಮ್ ಎಲ್ ಎ ಅವ್ರಿಗೂ ಅದು ಗೊತ್ತಿದೆಯೋ ಗೊತ್ತಿಲ್ವೋ ಅದನ್ನು ಅವರೇ ತಿಳ್ಕೊಬೇಕು. ನಮ್ಮ ಶಾಸಕರು. ಅದನ್ನಕ್ಕೋಸ್ಕರ ಇವತ್ತೇನು ಈಗ T A P C M ಎಸ್ನಲ್ಲಿ ಕಿರಣ್ ಅಂತ ಆಗಿದ್ದಾರೆ, ಅವರು ಇಲ್ಲಿವರೆಗೂ ಅವರು ಗೆದ್ದಿದ್ದಿ ನಮ್ಮ ಪಕ್ಷದಲ್ಲೇ ನಾನು ಮೋಸ ಮಾಡಿಲ್ಲ ಇದ್ದಂತ ಇದ್ದಿದ್ರೆ ಈ ಧೈರ್ಯವಾಗಿ ಸಭೆ ಸಮಾರಂಭಕ್ಕೆ ಬರಬೇಕಾಗಿತ್ತು. ಬರೋಕ್ಕಾಗಿಲ್ಲ ಅಂದರೆ ಅವ್ರ ನೈತಿಕತೆನೇ ಇಲ್ಲ. ಆದ್ದರಿಂದ ಇದ್ರ ಬಗ್ಗೆ ಎಲ್ಲ ಕೂಲಂಕುಷವಾಗಿ ಚರ್ಚೆ ಮಾಡಿ ತಾಲೂಕಿನ ನಮ್ಮ ಜನತಾದಳದ ಪಕ್ಷದ ಕಾರ್ಯಕರ್ತರಿಗೆ ಒಂದು ಸಂದೇಶ ಹೋಗ್ಬೇಕು, ಇವರು ನಮ್ಮ ಪಕ್ಷದರಲ್ಲ ಅಂತ ಹೇಳಿ. ಇದ್ರ ಬಗ್ಗೆ ಒಂದು ಚರ್ಚೆ ಮಾಡೋಕ್ಕೆ ಮೇಲ್ಮಟ್ಟದಲ್ಲಿ ಅವ್ರನ್ನ ಇಲ್ಲಿವರೆಗೆ ಬಿಟ್ಟಿದ್ದೀವಿ ಅಂತ ಅವರು ಒಂದು ಸ್ಟೇಟ್ಮೆಂಟ್ ಕೊಡುವಂಥ ಒಂದು ನಿರ್ಧಾರ ತಗೊಳ್ಳೋಕ್ಕೆ ಇವರು ನಮ್ಮ ಶಾಸಕರು ಕೂಡಲೇ ಒಂದು ಸಭೆನ ಕರೆದಿ ಅದಕ್ಕೆ ತಕ್ಕನಾದ ಈ ತಾಲೂಕಿನ ನಮ್ಮ ಪಕ್ಷದ ಕಾರ್ಯಕರ್ತರಿಗೆ ಮತ್ತು ನಮ್ಮ ಪಕ್ಷದ ಅಭಿಮಾನಿಗಳಿಗೆ ಉತ್ತರ ಕೊಡಬೇಕು ನಮ್ಮ ಶಾಸಕರು ಅಂತ ಈ ಸಭೆ ಮೂಲಕ ಅವರಿಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ ಹಾಗೂ ಆಗ್ರಹಿಸ್ತೀನಿ.